ಏ ನಮ್ಮ ಗಮನಕ್ಕೆ ಹೆಂಗೆ ತರ್ತಾರೆ? ನಾವೇನು ಬಿ ನಾವೇನು ಬಿ ಜೆ ಪಿ ಕಾರ್ಯಕರ್ತರೇನು? ನಾವು ದೇಶದ ಕಾರ್ಯಕರ್ತರು ಅಷ್ಟೇ. ನಿಷ್ಠಾವಂತ ಬಿ ಜೆ ಪಿಯವ್ರಿಗೆ ಅಷ್ಟೇ ಕ ಇವತ್ತು ಪ ಪದಾಧಿಕಾರಿ ಮಾಡ್ಯಾರ, ಅವರೆಲ್ಲ ನಿಷ್ಠಾವಂತರು. ಅದು ನೀವು ಅನ್ಕೋರಿ, ನಾನು ಅನ್ನೋದಿಲ್ಲ. ರಾಜ್ಯದ ಜೆ ಪಿ ಒನ್ ಇತ್ತು, ಇದು ಕೆ ಜೆ ಪಿ ಟು ಅಷ್ಟೇ. ಇನ್ನು ಮುಂದಿಂದ ಅವ್ರ ಮಗ ಮೊಮ್ಮಗ ಬಂದ ಕೆ ಜೆ ಪಿ ತ್ರೀ. ನಿವೃತ್ತಿ ಅಲ್ರದು ಇನ್ನೂ ಒಂದು ಇಲೆಕ್ಷನ್ ಎರಡು ಸಾವಿರ ಇಪ್ಪತ್ತೆಂಟರದು ಒಂದು ಮಾಡಿ ಮುಂದೆ ನಿರ್ಣಯ ಮಾಡ್ತೀನಿ ನಾನು. ಮತ್ತು ಏನತ್ತ ಯೂ ಟರ್ನ್ ಹೊಡೆದ ಯತ್ನಾಳ್ ತನಬೇಡ್ರಿ, ನೋ ಯೂ ಟರ್ನ್, ಡೈರೆಕ್ಟ್ ಟರ್ನೇ. ಏ ನಮ್ಮ ಗಮನಕ್ಕೆ ಹೆಂಗೆ ತರ್ತಾರೆ? ನಾವೇನು ಬಿ ನಾವೇನು ಬಿ ಜೆ ಪಿ ಕಾರ್ಯಕರ್ತರೇನು? ನಾವು ದೇಶದ ಕಾರ್ಯಕರ್ತರು ಅಷ್ಟೇ. ನಿಷ್ಠಾವಂತ ಬಿ ಜೆ ಪಿಯವ್ರಿಗೆ ಅಷ್ಟೇ ಕ ಇವತ್ತು ಪ ಪದಾಧಿಕಾರಿ ಮಾಡ್ಯಾರ, ಅವರೆಲ್ಲ ನಿಷ್ಠಾವಂತರು. ಅದು ನೀವು ಅನ್ಕೋರಿ, ನಾನು ಅನ್ನೋದಿಲ್ಲ. ರಾಜ್ಯದ ಜೆ ಪಿ ಒನ್ ಇತ್ತು, ಇದು ಕೆ ಜೆ ಪಿ ಟು ಅಷ್ಟೇ. ಇನ್ನು ಮುಂದಿಂದ ಅವ್ರ ಮಗ ಮೊಮ್ಮಗ ಬಂದ ಕೆ ಜೆ ಪಿ ತ್ರೀ. ನಿವೃತ್ತಿ ಅಲ್ರದು ಇನ್ನೂ ಒಂದು ಇಲೆಕ್ಷನ್ ಎರಡು ಸಾವಿರ ಇಪ್ಪತ್ತೆಂಟರದು ಒಂದು ಮಾಡಿ ಮುಂದೆ ನಿರ್ಣಯ ಮಾಡ್ತೀನಿ ನಾನು. ಮತ್ತು ಏನತ್ತ ಯೂ ಟರ್ನ್ ಹೊಡೆದ ಯತ್ನಾಳ್ ತನಬೇಡ್ರಿ, ನೋ ಯೂ ಟರ್ನ್, ಡೈರೆಕ್ಟ್ ಟರ್ನೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.